ಧರ್ಮಸ್ಥಳ ಘಟನೆ ವಿಚಾರವಾಗಿ ನಾನು ಹೆಚ್ಚಿಗೆ ಮಾತಾಡಲ್ಲ ಎಂದು ಕೇಂದ್ರ ಸಚಿವ ಜೋಶಿ ಹೇಳಿದ್ರು. ಧಾರವಾಡ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಈಗಿನ ಬೆಳವಣಿಗೆ ಬಗ್ಗೆ ನಾನು ಏನನ್ನು ಪ್ರತಿಕ್ರಿಯಿಸಲಾರೆ, ಅದರ ಬಗ್ಗೆ ಹೆಚ್ಚಿಗೆ ಏನನ್ನು ಮಾತನಾಡಲಾಗುವುದಿಲ್ಲ ಹೀಗಂತ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ಹೇಳಿದ್ದಾರೆ. ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಧರ್ಮಸ್ಥಳ ಘಟನೆ ಬಗ್ಗೆ ಎಸ್ಐಟಿ ರಚನೆಯಾಗಿದೆ, ಉತ್ಖನನ ಮಾಡಲಾಗುತ್ತಿದೆ. ಧರ್ಮಸ್ಥಳ ಈ ದೇಶದ ಮತ್ತು ರಾಜ್ಯದ ಬಹುಜನರ ಶ್ರದ್ಧಾ ಕೇಂದ್ರ. ಅನೇಕರ ಆರೋಪದ ಹಿನ್ನೆಲೆ ಎಸ್ಐಟಿ ರಚನೆಯಾಗಿದೆ. ಈ ಬಗ್ಗೆ ಸತ್ಯಾಂಶ ಹೊರಬರಲಿ, ಅಲ್ಲಿ ಏನಾದರೂ ಸಿಕ್ಕರೆ ಅದು ಫೊರೆನ್ಸಿಕ್ ಟೆಸ್ಟ್ ಆಗಲಿ, ಅದಾದ ನಂತರ ಸಾಕ್ಷಿಗಳು ಕೂಡ ಹೊರಬರಲಿ. ಅದಕ್ಕಿಂತ ಮೊದಲು ಯಾರನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸುವುದು ಸರಿಯಲ್ಲ ಎಂದು ತಿಳಿಸಿದರು. ಇನ್ನು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ನ್ಯಾಯಾಲಯದ ತೀರ್ಮಾನ ಒಪ್ಪಲೇಬೇಕು. ಈ ಹಿಂದೆ ಕೂಡ ನಾವು ಹೇಳಿದ್ದೆವು, ಯಾರ ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆಯಾಗಬೇಕು. ತನಿಖೆ ಆದ ನಂತರ ವಿಚಾರಣೆ ನಡೆಯುತ್ತದೆ, ವಿಚಾರಣೆಗೆ ನಡೆದ ನಂತರ ಶಿಕ್ಷೆಯಾಗುತ್ತದೆ. ನ್ಯಾಯಾಲಯದ ತೀರ್ಪು ಒಪ್ಪಬೇಕು, ಮುಂದಿನ ಆಯ್ಕೆ ಅವರಿಗೆ ಬಿಟ್ಟಿದ್ದು. ನ್ಯಾಯಾಲಯದ ತೀರ್ಪಿನ ಬಗ್ಗೆ ನಾವು ಏನೂ ಹೇಳುವುದಿಲ್ಲ. ಮಹಿಳೆಯರನ್ನ ಗೌರವದಿಂದ ಕಂಡ ನಮ್ಮ ದೇಶ ನ್ಯಾಯಾಲಯದ ಕೂಲಂಕುಷವಾಗಿ ವಿಚಾರಣೆ ಮಾಡಿ ತೀರ್ಪು ಕೊಟ್ಟಿದೆ ಎಂದು ತಿಳಿಸಿದರು.
ಇಲ್ಲ, ನ್ಯಾಯಾಲಯದ ತೀರ್ಮಾನವನ್ನು ಎಲ್ಲರೂ ಒಪ್ಪಬೇಕಾಗ್ತದೆ. ಮತ್ತು ಆ ಸಂದರ್ಭದಲ್ಲಿಯೂ ನಾವು ಹೇಳಿಕೆ ಕೊಟ್ಟಿದ್ವಿ, ಯಾರು ತಪ್ಪು ಮಾಡಿದ್ರೆ ಅವರಿಗೆ ಭಾರತದ ಕಾನೂನು ಒಂದು ಪರಿಮಿತಿಯಲ್ಲಿ ಏನು ಶಿಕ್ಷೆ ಆಗ್ಬೇಕು ಅದು ಶಿಕ್ಷೆ ಆಗ್ತದೆ. ತನಿಖೆ ಆದ ನಂತರ, ವಿಚಾರಣೆ ಆದ ನಂತರ ಶಿಕ್ಷೆ ಆಗ್ತದೆ. ತಪ್ಪು ಮಾಡಿರಲಿಲ್ಲ ಅಂದ್ರೆ ಶಿಕ್ಷೆ ಆಗಲ್ಲ. ಇವತ್ತು ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ ಅಂದರೆ ನ್ಯಾಯಾಲಯ ತೀರ್ಮಾನವನ್ನು ಒಪ್ಪಬೇಕು. ಉಳಿದದ್ದು ಮುಂದಿನ ಆಯ್ಕೆಗಳು ಅವ್ರವ್ರಿಗೆ ಆರೋಪಿಗಳಿಗೆ ಬಿಟ್ಟಿದ್ದು. ಆದರೆ ಇವತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ ಅಂತಂದ್ರೆ ನ್ಯಾಯಾಲಯ ತೀರ್ಪು ಬಗ್ಗೆ ನಾವೇನು ಹೇಳುದಿರ್ತದೆ? ನ್ಯಾಯಾಲಯ ತೀರ್ಪು ಅದು ಒಂದು ಸಂಪೂರ್ಣವಾದಂಥ ಸಾಕ್ಷಿ ಆಧಾರಗಳೊಂದಿಗೆ ತೀರ್ಪು ಕೊಟ್ಟಿರ್ತದೆ. ನಾನು ನ್ಯಾಯಾಲಯ ತೀರ್ಪು ನಮ್ಮ ದೇಶದೊಳಗೆ ಮಹಿಳೆಯರು ಮತ್ತು ಇವರು ಎಷ್ಟೇ ನಾವು ಇದು ಇದ್ರೂ ಸಹಿತ ನಾವು ಮಹಿಳೆಯರನ್ನ ಅತ್ಯಂತ ಗೌರವದಿಂದ ನೋಡುವಂಥ ಒಂದು ಸಮಾಜ ನಮ್ಮದು. ಹೀಗಾಗಿ ನ್ಯಾಯಾಲಯ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತೀರ್ಪು ಕೊಟ್ಟದ. ನೋಡ್ರಿ, ಧರ್ಮಸ್ಥಳದ ವಿಷಯದಲ್ಲಿ ನನ್ಗೆ ಹೆಚ್ಚು ಹೇಳುವುದೇನಿಲ್ಲ. ಆರೋಪಗಳು ಬಂತು, ರಾಜ್ಯ ಸರ್ಕಾರ ಒಂದು ಎಸ್ ಐ ಟಿ ಮಾಡಿದೆ, ಅವರು ಉತ್ಖನನ ಮಾಡ್ತಾ ಇದ್ದಾರೆ. ಉತ್ಖನನ ಮಾಡಲಿ. ಯಾವುದೇ ರೀತಿಯಾದಂಥ ಧರ್ಮಸ್ಥಳ ನಮ್ಮ ದೇಶದ, ನಮ್ಮ ರಾಜ್ಯದ, ಅದರಲ್ಲಿಯೂ ನಮ್ಮ ದೇಶದ್ದು ಸಹಿತವಾಗಿ ಒಂದು ಬಹುಜನರ ಒಂದು ಶ್ರದ್ಧಾ ಕೇಂದ್ರ ಅದು. ನಿಮ್ಮ ಆರೋಪ ಇದೆಯಲ್ಲ, ರಾಜ್ಯ ಸರ್ಕಾರ ಈಗ ಒಂದು ಎಸ್ ಐ ಟಿ ಮಾಡಿದೆ. ಎಸ್ ಐ ಟಿ ಬರೋಕ್ಕಿಂತ ಮೊದಲ ಆರೋಪಗಳು ಪ್ರತ್ಯಾರೋಪಗಳು ಮಾಡುವಾಗ ತನ್ನದು ಪರಿಣಾಮ ಹೊರಗೆ ಬರಲಿಲ್ಲ. ಅಲ್ಲೇ ಏನಾದರೂ ಸಿಕ್ಕರೆ ಅದರದ್ದು ಫೊರೆನ್ಸಿಕ್ ಟೆಸ್ಟ್ ಆಗಲಿ, ಅದಾದ ನಂತರ ಸಾಕ್ಷಿಗಳು ಹೊರಗೆ ಬರಲಿ. ಅದಕ್ಕಿಂತ ಮೊದಲನ ಯಾರನ್ನೂ ಆರೋಪಿ ಸ್ಥಾನದಾಗ ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡೋದು ಸರಿಯಲ್ಲ.
ಸರ್, ಡೊನಾಲ್ಡ್ ಟ್ರಂಪ್ ಅವರು ಇಪ್ಪತ್ತೈದು ಪರ್ಸೆಂಟ್ ಏನು ಟ್ಯಾಕ್ಸ್ ಹಾಕಿದಾರಲ್ಲ ಸರ್, ಪಾಕಿಸ್ತಾನ ದೋಸ್ತು ಏನೋ ಅಂತ.
ನೋಡ್ರಿ, ನಾನು ಇದರ ಬಗ್ಗೆ ಆಲ್ರೆಡಿ ನಮ್ಮ ಇವರು ಸ್ಟೇಟ್ಮೆಂಟನ್ನು ಲೋಕಸಭೆಯೊಳಗೆ ಕೊಟ್ಟಾರ ಪಿಯೂಷ್ ಗೋಯಲ್ ಅವರು. ಭಾರತ ಅವ್ರೇನು ಹೇಳಿದ್ದಾರೆ, ನಮ್ಮ ಇಂಟ್ರೆಸ್ಟನ್ನು ಕಾಪಾಡುವಂಥದ್ದು ಮೂಲಭೂತವಾದಂಥ ಕೆಲಸ. ನಮ್ಮ ರೈತರು, ನಮ್ಮ ಕೃಷಿಕರು, ನಮ್ಮ ಸ್ಥಳೀಯ ಉದ್ಯಮಗಳು, ಅದಕ್ಕೆ ಭಾರತ ಬದ್ಧ ಇದೆ.